ವೀಕ್ಷಕರೇ ನಮಸ್ಕಾರ. ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ತಮಗೂ ಹಾಗೂ ತಮ್ಮ ಕುಟುಂಬದವರೆಲ್ಲರಿಗೂ ಶ್ರೀರಾಮನವಮಿಯ ಹಾರ್ದಿಕ ಶುಭಾಶಯಗಳು. ಆತ್ಮೀಯರೇ, ರಾಮಾಯಣ ಎಂದರೆ ಇದು ಸಾಮಾನ್ಯವಾದ ಗ್ರಂಥವಲ್ಲ. ಭಾರತದ ಪ್ರತಿ ಮಣ್ಣಿನ ಕಣಕಣದಲ್ಲಿಯೂ ಸಹ ಅವಿತಿರುವಂತಹ ಪವಿತ್ರವಾದ ಕತೆ. ನಮ್ಮ ದೇಶದ ಯಾವುದೇ ಮೂಲೆಗೂ ತೆರಳಿದರೂ ಸಹ ರಾಮಾಯಣ ಕಾಲಕ್ಕೆ ಸಂಬಂಧಿಸಿರುವಂತಹ ಒಂದಿಲ್ಲೊಂದು ಕುರುಹುಗಳು ಹಾಗೂ ರಾಮಾಯಣ ಕಾಲದ ಸ್ಥಳ ಇತಿಹಾಸ ಹೊಂದಿರುವಂತಹ ಪುಣ್ಯಕ್ಷೇತ್ರಗಳು ನಮಗೆ ಲಭಿಸುತ್ತಲೇ ಇರುತ್ತವೆ. ಪ್ರಭು ಶ್ರೀರಾಮಚಂದ್ರರಿಗೂ ಮತ್ತು ನಮ್ಮ ಕರ್ನಾಟಕಕ್ಕೂ ಅವಿನಾಭಾವ ಸಂಬಂಧವಿದೆ. ವನವಾಸದ ಸಮಯದಲ್ಲಿ ಹಾಗೂ ಸೀತೆಯನ್ನು ಹುಡುಕುತ್ತಾ ಸಾಗುವ ಸಮಯದಲ್ಲಿ ಪ್ರಭು ಶ್ರೀರಾಮಚಂದ್ರರು ನಮ್ಮ ರಾಜ್ಯ ಕರ್ನಾಟಕದ ಹಲವು ಸ್ಥಳಗಳಿಗೆ ಭೇಟಿಯನ್ನು ಕೊಟ್ಟು ತಮ್ಮ ದೈವಿ ಪವಾಡಗಳನ್ನು ಮಾಡಿದ್ದರು. ಪ್ರಭು ಶ್ರೀರಾಮಚಂದ್ರರು ಭೇಟಿ ಕೊಟ್ಟಂತಹ ಸ್ಥಳಗಳೆಲ್ಲ ಇಂದು ಪವಿತ್ರವಾದ ಯಾತ್ರಾ ಕ್ಷೇತ್ರಗಳಾಗಿ ಮಾರ್ಪಾಡಾಗಿವೆ. ಪ್ರಭು ಶ್ರೀರಾಮಚಂದ್ರರ ಪಾದಸ್ಪರ್ಶದಿಂದ ಪುನೀತವಾದಂತಹ ಜಾಗದಲ್ಲಿಯೇ ನಾವೆಲ್ಲ ವಾಸಿಸುತ್ತಲಿದ್ದೇವೆ ಎಂಬುದೇ ದೊಡ್ಡ ಹರ್ಷದ ಸಂಗತಿಯಾಗಿದೆ. ಶ್ರೀರಾಮನವಮಿಯ ಈ ಸುಸಂದರ್ಭದಲ್ಲಿ ಪ್ರಭು ಶ್ರೀರಾಮಚಂದ್ರರ ಪಾದಸ್ಪರ್ಶದಿಂದ ಪುನೀತವಾದಂತಹ ನಮ್ಮ ಕರ್ನಾಟಕದ 12 ಪ್ರಸಿದ್ಧ ಸ್ಥಳಗಳ ಬಗ್ಗೆ ಮಾಹಿತಿಯನ್ನು ನಾವು ಬಿತ್ತರಿಸುತ್ತಲಿದ್ದೇವೆ. ಶ್ರೀರಾಮಚಂದ್ರರು ಭೇಟಿ ನೀಡಿದ್ದಂತಹ ನಮ್ಮ ಕರ್ನಾಟಕದಲ್ಲಿರುವ 12 ಪುಣ್ಯಕ್ಷೇತ್ರಗಳು. ಹಂಪಿ ಕ್ಷೇತ್ರ ವಿಜಯನಗರ ಸಾಮ್ರಾಜ್ಯದ ವೈಭವಯುತ ರಾಜಧಾನಿಯಾಗಿ ಮೆರೆದಿದ್ದ ಹಂಪಿಯಲ್ಲಿ ಹರಿಯುವ ತುಂಗಭದ್ರಾ ನದಿಯ ಸುತ್ತಮುತ್ತಲಿನ ಪ್ರದೇಶಗಳೇ ರಾಮಾಯಣ ಕಾಲದಲ್ಲಿ ಕಿಷ್ಕಿಂದೆಯಾಗಿತ್ತು. ಈ ಕಿಷ್ಕಿಂದೆ ವಾಲಿ ಹಾಗೂ ಸುಗ್ರೀವ ಎಂಬ ವಾನರ ಸೋದರರ ರಾಜಧಾನಿಯಾಗಿತ್ತು. ಹಂಪಿಯ ಬಳಿ ಇರುವ ಆನೆಗುಂದಿಯಲ್ಲಿರುವಂತಹ ಅಂಜನಾದ್ರಿ ಬೆಟ್ಟವೇ ಆಂಜನೇಯ ಸ್ವಾಮಿಯವರ ಜನ್ಮಸ್ಥಳ ಎಂದು ನಂಬಲಾಗುತ್ತದೆ. ವಾಲಿ ಸುಗ್ರೀವರು ಸಹೋದರರಾಗಿದ್ದರೂ ಸಹ ಶತ್ರುಗಳಂತೆ ಇರುತ್ತಾರೆ. ಇವರಿಬ್ಬರ ವೈರತ್ವಕ್ಕೆ ಕಾರಣವೂ ಸಹ ಇದೆ. ವಾಲಿ ಕಿಷ್ಕಿಂದೆಯ ರಾಜನಾಗಿರುತ್ತಾನೆ. ಒಮ್ಮೆ ಮಾಯಾವಿ ಎಂಬ ಅಸುರನು ದೊಡ್ಡ ಗುಹೆಯೊಳಗೆ ಅಡಗಿ ಕುಳಿತಿರುತ್ತಾನೆ. ಆಗ ಸುಗ್ರೀವನನ್ನು ಗುಹೆಯ ಹೊರಗೆ ನಿಲ್ಲಿಸಿ ಮಾಯಾವಿಯನ್ನು ಕೊಲ್ಲಲು ವಾಲಿ ಗುಹೆಯನ್ನು ಪ್ರವೇಶಿಸುತ್ತಾನೆ. ಸುಮಾರು ದಿನಗಳು ಕಳೆದರೂ ಅಣ್ಣನಾದ ವಾಲಿ ಗುಹೆಯಿಂದ ಹೊರಗೆ ಬಾರದಿರುವುದನ್ನು ಕಂಡು ಸುಗ್ರೀವ ಆತಂಕಕ್ಕೊಳಗಾಗುತ್ತಾನೆ. ಇದೇ ಸಂದರ್ಭದಲ್ಲಿ ವಾಲಿಯ ಧ್ವನಿಯನ್ನೇ ಹೋಲುವ ಆಕ್ರಂದನವು ಗುಹೆಯಿಂದ ಕೇಳಿಬರುತ್ತದೆ. ನಂತರ ಗುಹೆಯ ದ್ವಾರದಿಂದ ಬಿಸಿ ರಕ್ತ ಹೊರಬರಲಾರಂಭಿಸುತ್ತದೆ.
ಮಾಯಾವಿಯಿಂದ ವಾಲಿ ಹತನಾದ ಎಂದು ಭಾವಿಸಿದ ಸುಗ್ರೀವ ತನಗಿಂತ ಬಲಶಾಲಿಯಾದ ವಾಲಿಯನ್ನೇ ಕೊಂದಂತಹ ಮಾಯಾವಿ ಗುಹೆಯಿಂದ ಹೊರಬಂದರೆ ತನಗೆ ಕಷ್ಟ ಎಂದು ಆತ ಹೊರಗೆ ಬಾರದಿರುವಂತೆ ಬಂಡೆಯೊಂದರಿಂದ ಗುಹೆಯ ಬಾಗಿಲನ್ನು ಮುಚ್ಚಿಬಿಡುತ್ತಾನೆ. ದುಃಖಿತನಾಗಿ ಭಾರವಾದ ಹೃದಯದಿಂದ ಕಿಷ್ಕಿಂಧೆಗೆ ಮರಳುತ್ತಾನೆ. ಕಿಷ್ಕಿಂಧೆಗೆ ಮರಳಿದ ನಂತರ ಸುಗ್ರೀವ ಕಿಷ್ಕಿಂಧೆಯ ರಾಜನಾಗಿ ರಾಜ್ಯಭಾರ ಮಾಡತೊಡಗುತ್ತಾನೆ. ಅತ್ತ ಗುಹೆಯೊಳಗೆ ಮಾಯಾವಿಯನ್ನು ಕೊಂದ ವಾಲಿ ಹೊರಬರುತ್ತಿದ್ದಂತೆಯೇ ಗುಹೆಯ ಬಾಗಿಲಿಗೆ ಅಡ್ಡವಾಗಿರುವ ಬಂಡೆಯನ್ನು ನೋಡಿ ಆಶ್ಚರ್ಯಗೊಂಡು ಸುಗ್ರೀವನನ್ನು ಕರೆಯುತ್ತಾನೆ. ಸುಗ್ರೀವನನ್ನು ಎಷ್ಟು ಬಾರಿ ಕರೆದರೂ ಸಹ ಉತ್ತರ ಬರುವುದಿಲ್ಲ. ಕೊನೆಗೆ ಕೋಪಗೊಂಡು ಒಂದೇ ಏಟಿಗೆ ಬಂಡೆಯನ್ನು ಕುಟ್ಟಿ ಪುಡಿ ಮಾಡಿಬಿಡುತ್ತಾನೆ. ರಾಜ್ಯಕ್ಕಾಗಿ ತನ್ನನ್ನು ಕೊಲ್ಲಲೆಂದೇ ಸುಗ್ರೀವನು ಸಂಚು ಮಾಡಿದ್ದನೆಂದು ತಪ್ಪು ತಿಳಿದ ವಾಲಿ ಕಿಷ್ಕಿಂಧೆಗೆ ಮರಳಿ ಸುಗ್ರೀವನನ್ನು ರಾಜ್ಯದಿಂದ ಗಡಿಪಾರು ಮಾಡುತ್ತಾನೆ. ಅಷ್ಟು ಮಾತ್ರವಲ್ಲದೆ ಸುಗ್ರೀವನ ಪತ್ನಿಯನ್ನು ಬಂಧನದಲ್ಲಿಡುತ್ತಾನೆ. ಸುಗ್ರೀವ ಹಾಗೂ ಆತನ ಸಹಚರರು ಎಲ್ಲೇ ಕಂಡು ಬಂದರೂ ವಾಲಿಯ ಸೈನಿಕರು ಅವರ ಮೇಲೆ ಆಕ್ರಮಣವನ್ನು ಮಾಡುತ್ತಿರುತ್ತಾರೆ. ವಾಲಿಯ ಭಯದಿಂದ ಸುಗ್ರೀವ ತನ್ನ ಆಪ್ತರೊಂದಿಗೆ ಮಾತಂಗ ಋಷಿಗಳು ವಾಸಿಸುತ್ತಿದ್ದಂತಹ ಹಂಪಿಯ ಸಮೀಪದ ಮಾತಂಗ ಪರ್ವತದಲ್ಲಿ ಆಶ್ರಯವನ್ನು ಪಡೆಯುತ್ತಾನೆ. ದುಂದುಬಿ ಎಂಬ ರಕ್ಕಸನ ತಲೆಯನ್ನು ಮಾತಂಗ ಪರ್ವತದ ಮೇಲೆ ಎಸೆದ ಕಾರಣದಿಂದ ಅಲ್ಲಿ ವಾಸವಾಗಿದ್ದಂತಹ ಮಾತಂಗ ಮುನಿಗಳು ಕೋಪಗೊಂಡು ಆ ಪರ್ವತಕ್ಕೆ ವಾಲಿ ಪ್ರವೇಶ ಮಾಡಿದರೆ ಆತನ ತಲೆ 100 ಹೋಳಾಗಲಿ ಎಂದು ಶಪಿಸಿರುತ್ತಾರೆ. ಇದೇ ಕಾರಣದಿಂದ ವಾಲಿಯ ಆಕ್ರಮಣದಿಂದ ತಪ್ಪಿಸಿಕೊಳ್ಳಲು ಸುಗ್ರೀವ ಇದೇ ಪರ್ವತದಲ್ಲಿ ಆಶ್ರಯವನ್ನು ಪಡೆದುಕೊಂಡಿದ್ದನು. ಸುಗ್ರೀವನ ಅಡಗುತಾಣವಾಗಿದ್ದಂತಹ ಸುಗ್ರೀವ ಗುಹೆಯನ್ನು ಇಂದಿಗೂ ಸಹ ಹಂಪಿಯಲ್ಲಿ ನಾವು ಕಾಣಬಹುದು. ಅದೇ ಸಮಯದಲ್ಲಿ ಸೀತೆಯನ್ನು ಹುಡುಕುತ್ತಾ ರಾಮ ಲಕ್ಷ್ಮಣರು ಕಿಷ್ಕಿಂಧೆಗೆ ಆಗಮಿಸುತ್ತಾರೆ. ಅವರು ವಾಲಿಯ ಗೂಢಾಚಾರರಿರಬಹುದೆಂದು ಭಾವಿಸಿದಂತಹ ಸುಗ್ರೀವನು ಅವರ ಬಗ್ಗೆ ತಿಳಿದುಕೊಂಡು ಬರಲು ಆಂಜನೇಯ ಸ್ವಾಮಿಯನ್ನು ಕಳುಹಿಸಿಕೊಡುತ್ತಾನೆ. ಹಂಪಿಯ ಬಳಿ ಇರುವಂತಹ ಋಷ್ಯಮುಖ ಪರ್ವತದಲ್ಲಿಯೇ ರಾಮ ಲಕ್ಷ್ಮಣರು ಆಂಜನೇಯ ಸ್ವಾಮಿಯನ್ನು ಪ್ರಪ್ರಥಮ ಬಾರಿ ಭೇಟಿಯಾದದ್ದು. ರಾಮ ಲಕ್ಷ್ಮಣರ ಎಲ್ಲ ವೃತ್ತಾಂತವನ್ನು ತಿಳಿದುಕೊಂಡ ಆಂಜನೇಯ ಸ್ವಾಮಿಯು ಅವರಿಬ್ಬರನ್ನು ಸುಗ್ರೀವರ ಬಳಿ ಕರೆದುಕೊಂಡು ಬರುತ್ತಾರೆ. ಇದೇ ಸುಗ್ರೀವ ಗುಹೆಯಲ್ಲಿ ರಾಮ ಲಕ್ಷ್ಮಣರು ಸುಗ್ರೀವನನ್ನು ಮೊದಲ ಬಾರಿ ಭೇಟಿಯಾದದ್ದು. ಅಪಹರಣದ ಸಮಯದಲ್ಲಿ ಸೀತೆಯು ಕೆಳಗೆ ಬೀಳಿಸಿದಂತಹ ಆಭರಣಗಳನ್ನೆಲ್ಲ ಶೇಖರಿಸಿದಂತಹ ವಾನರರು ಇದೇ ಸುಗ್ರೀವ ಗುಹೆಯೊಳಗೆ ಇರಿಸಿದ್ದರಂತೆ. ಅದನ್ನು ಸುಗ್ರೀವ ಪ್ರಭು ಶ್ರೀರಾಮಚಂದ್ರರಿಗೆ ಹಿಂದಿರುಗಿಸುತ್ತಾನೆ. ಇದರಿಂದ ಶ್ರೀರಾಮಚಂದ್ರರಿಗೆ ಪುಷ್ಪಕ ವಿಮಾನ ಹಾದು ಹೋದ ದಾರಿಯ ಬಗ್ಗೆ ಕುರುಹು ದೊರೆಯುತ್ತದೆ. ಸುಗ್ರೀವನ ಜೊತೆ ಸಂಧಿಯನ್ನು ಮಾಡಿಕೊಂಡ ನಂತರ ವಾಲಿಯ ವಧೆಯನ್ನು ಮಾಡಿದ ಶ್ರೀರಾಮಚಂದ್ರರು ಸುಗ್ರೀವನಿಗೆ ಆತನ ರಾಜ್ಯವನ್ನು ಹಿಂಪಡೆದುಕೊಳ್ಳುವಲ್ಲಿ ಸಹಾಯ ಮಾಡುತ್ತಾರೆ. ಇದಕ್ಕೆ ಬದಲಾಗಿ ವಾನರ ಸೇನೆಯನ್ನು ಸೀತಾಮಾತೆಯನ್ನು ಹುಡುಕಲು ಕಳುಹಿಸುವುದಾಗಿ ಸುಗ್ರೀವ ಒಪ್ಪಿರುತ್ತಾನೆ.
ಆನೆಗುಂದಿಯಲ್ಲಿ ಇರುವ ಚಿಂತಾಮಣಿ ದೇವಸ್ಥಾನವಿರುವ ಸ್ಥಳದಲ್ಲಿಯೇ ಪ್ರಭು ಶ್ರೀರಾಮಚಂದ್ರರು ವಾಲಿಯ ಮೇಲೆ ಬಾಣವನ್ನು ಬಿಟ್ಟು ಅವರನ್ನು ವಧಿಸಿದ್ದು ಎಂದು ಉಲ್ಲೇಖಿಸಲಾಗುತ್ತದೆ. ಅದೇ ಸಮಯದಲ್ಲಿ ಮಳೆಗಾಲ ಪ್ರಾರಂಭವಾಗಿರುತ್ತದೆ. ಹಂಪಿಯಲ್ಲಿರುವ ಮಾಲ್ಯವಂತ ಪರ್ವತದಲ್ಲಿಯೇ ಪ್ರಭು ಶ್ರೀರಾಮಚಂದ್ರರು ಮತ್ತು ಲಕ್ಷ್ಮಣರು ಮಳೆಗಾಲದ 4 ತಿಂಗಳುಗಳನ್ನು ಕಳೆಯುತ್ತಾರೆ. ಇಲ್ಲಿಯೇ ಚಾತುರ್ಮಾಸ ವ್ರತವನ್ನು ಆಚರಿಸುತ್ತಾರೆ. ಮಾಲ್ಯವಂತ ಪರ್ವತದಲ್ಲಿ ಪ್ರಭು ಶ್ರೀರಾಮಚಂದ್ರರಿದ್ದ ನೆನಪಿಗಾಗಿಯೇ ರಘುನಾಥ ದೇಗುಲ ನಿರ್ಮಾಣಗೊಂಡಿದೆ. ಪ್ರಭು ಶ್ರೀರಾಮಚಂದ್ರರ ಚಾತುರ್ಮಾಸದ ಕುರುವಾಗಿ ಮಾಲ್ಯವಂತ ರಘುನಾಥ ದೇಗುಲದಲ್ಲಿ ಪ್ರಭು ಶ್ರೀರಾಮಚಂದ್ರರ ಕೈಯಲ್ಲಿ ಜಪಮಾಲೆ ಇರುವುದು ಮತ್ತೊಂದು ವಿಶೇಷತೆ. ಸುಗ್ರೀವ ಗುಹೆಯ ಪಕ್ಕದಲ್ಲೇ ಬಂಡೆಯ ಮೇಲೆ ಬಿಳಿಗೆರೆಗಳು ಕಂಡುಬರುತ್ತವೆ. ರಾವಣ ಪುಷ್ಪಕ ವಿಮಾನದಲ್ಲಿ ಸೀತಾಮಾತೆಯನ್ನು ಅಪಹರಣ ಮಾಡಿಕೊಂಡು ಹಾದು ಹೋಗುವಾಗ ಸೀತೆಯ ಸೆರಗು ಹಂಪಿಯ ತುಂಗಭದ್ರಾ ತಟದಲ್ಲಿರುವ ಸುಗ್ರೀವ ಗುಹೆಯ ಮುಂದಿರುವಂತಹ ಬಂಡೆಯ ಮೇಲೆ ಹಾದು ಹೋಯಿತಂತೆ. ಸೀತೆಯ ಸೆರಗು ಮೂಡಿಸಿದ ಗುರುತನ್ನೇ ಸೀತಾ ಸೆರಗು ಎಂದು ಕರೆಯಲಾಗುತ್ತದೆ. ಚಾತುರ್ಮಾಸ ವ್ರತದ ನಂತರ ಪಂಪಾ ವಿರೂಪಾಕ್ಷ ದೇವರಿಗೆ ಪೂಜೆಯನ್ನು ಸಲ್ಲಿಸಿ ಅವರ ಆಶೀರ್ವಾದವನ್ನು ಪಡೆದ ಪ್ರಭು ಶ್ರೀರಾಮಚಂದ್ರರು ವಾನರ ಸೇನೆಯೊಡನೆ ಲಂಕೆಗೆ ತೆರಳಿದರಂತೆ. ಶಬರಿ ಆಶ್ರಮ. ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಸುರೇಬಾನ ಎಂಬ ಗ್ರಾಮದ ಸಮೀಪದ ಶಬರಿಕೊಳ್ಳ ಎಂಬ ಸ್ಥಳದಲ್ಲಿ ಬೋರೆ ಹಣ್ಣಿನ ವನವಿದೆ. ಇದನ್ನು ಶಬರಿವನ ಎಂದು ಕರೆಯಲಾಗುತ್ತದೆ. ಇದೇ ಸ್ಥಳದಲ್ಲಿ ಶಬರಿ ಪ್ರಭು ಶ್ರೀರಾಮಚಂದ್ರರಿಗೋಸ್ಕರ ಕಾದು ಅವರು ಬಂದ ನಂತರ ಬೋರೆ ಹಣ್ಣನ್ನು ಕೊಟ್ಟದ್ದು ಎಂಬ ಪ್ರತೀತಿ ಇದೆ. ಪ್ರಭು ಶ್ರೀರಾಮಚಂದ್ರರು ಬೋರೆ ಹಣ್ಣನ್ನು ತಿಂದ ನಂತರ ಸುತ್ತಲೂ ನೀರಿಗಾಗಿ ಹುಡುಕುತ್ತಾರೆ. ಎಲ್ಲೂ ನೀರು ಕಂಡುಬರದ ಕಾರಣ ಶ್ರೀರಾಮಚಂದ್ರರು ತಮ್ಮ ಬಾಣವನ್ನು ನೆಲಕ್ಕೆ ಬಿಟ್ಟು ನೀರು ಚಿಮ್ಮುವಂತೆ ಮಾಡುತ್ತಾರೆ. ಪ್ರಭು ಶ್ರೀರಾಮಚಂದ್ರರ ಬಾಣದಿಂದ ಸೃಷ್ಟಿಯಾದ 2 ನೀರಿನ ಕೊಳಗಳನ್ನು ಇಂದಿಗೂ ಶಬರಿಕೊಳ್ಳದಲ್ಲಿ ಕಾಣಬಹುದು. ಈ ಹೊಂಡಗಳ ನೀರು ಅತ್ಯಂತ ಸಿಹಿಯಾಗಿದ್ದು ಬೇಸಿಗೆ ಕಾಲದಲ್ಲಿಯೂ ಸಹ ಬತ್ತುವುದಿಲ್ಲ. ಶಬರಿಕೊಳ್ಳದಲ್ಲಿ ಶಬರಿ ಮಾತೆಯ ದೇಗುಲವಿದೆ. ಸುತ್ತಮುತ್ತಲಿನ ಜನರು ಶಬರಿ ದೇವಾಲಯಕ್ಕೆ ಭಕ್ತಿಯಿಂದ ನಡೆದುಕೊಳ್ಳುತ್ತಾರೆ. ಅಷ್ಟೇ ಅಲ್ಲದೆ ಉತ್ತರ ಪ್ರದೇಶ ಹಾಗೂ ಮಧ್ಯಪ್ರದೇಶದ ನೂರಾರು ಸಾಧು ಸಂತರುಗಳು ಬಂದು ಶಬರಿಯ ಸನ್ನಿಧಿಯಲ್ಲಿ ಜಪತಪಗೈದು ಪುನೀತರಾಗುತ್ತಾರೆ. ಶಬರಿಕೊಳ್ಳವು ಬೆಳಗಾವಿಯಿಂದ ಕೇವಲ 110 ಕಿಲೋಮೀಟರ್ ದೂರದಲ್ಲಿದೆ. ನಾಮದ ಚಿಲುಮೆ. ಕಿಷ್ಕಿಂದೆಯಿಂದ ದಕ್ಷಿಣಾಭಿಮುಖವಾಗಿ ತೆರಳುವ ರಾಮ ಲಕ್ಷ್ಮಣರು ಮುಂದೆ ಹಲವಾರು ಸ್ಥಳಗಳ ಮೂಲಕ ಹಾದು ಹೋಗಿ ಲಂಕೆಗೆ ತೆರಳುತ್ತಾರೆ. ಈ ಪೈಕಿ ಕೌತುಕವಾಗಿ ಗಮನ ಸೆಳೆಯುವ ಮತ್ತೊಂದು ಪುಣ್ಯಸ್ಥಳವೇ ತುಮಕೂರು ಜಿಲ್ಲೆಯ ದೇವರಾಯನ ದುರ್ಗ ಎಂಬಲ್ಲಿರುವ ನಾಮದ ಚಿಲುಮೆ. ಪ್ರಭು ಶ್ರೀರಾಮಚಂದ್ರರು ಲಂಕೆಗೆ ತೆರಳುವಾಗ ಮಾರ್ಗ ಮಧ್ಯೆ ಈ ಸ್ಥಳದಲ್ಲಿ ತಂಗಿದ್ದರಂತೆ. ಪ್ರಭು ಶ್ರೀರಾಮಚಂದ್ರರು ತಮ್ಮ ಹಣೆಗೆ ನಾಮವನ್ನು ಇಟ್ಟುಕೊಳ್ಳಲು ನೀರಿಗಾಗಿ ಹುಡುಕಾಡಿದ್ದರಂತೆ. ಆದರೆ ಅವರಿಗೆ ಅಕ್ಕಪಕ್ಕ ಎಲ್ಲೂ ನೀರಿನ ಸೆಲೆಯೇ ದೊರೆತಿರಲಿಲ್ಲ.
ನೀರು ಎಲ್ಲೂ ದೊರೆಯದಿದ್ದಾಗ ತಮ್ಮ ಬಾಣವನ್ನು ನೆಲಕ್ಕೆ ಬಿಟ್ಟು ನೀರು ಜಿನುಗುವಂತೆ ಮಾಡಿದ್ದರಂತೆ. ಹೀಗೆ ಜಿನುಗಿದ ನೀರಿನಿಂದಲೇ ಪ್ರಭು ಶ್ರೀರಾಮಚಂದ್ರರು ಹಣೆಗೆ ನಾಮವನ್ನು ಇಟ್ಟುಕೊಳ್ಳುತ್ತಾರೆ. ಹಾಗಾಗಿಯೇ ಈ ಪ್ರದೇಶ ನಾಮದ ಚಿಲುಮೆ ಎಂದು ಪ್ರಸಿದ್ಧಿಯಾಗಿದೆ. ಇಂದಿಗೂ ಎಂತಹ ಬೇಸಿಗೆ ಕಾಲವಿದ್ದರೂ ಸಹ ಬಂಡೆಯಿಂದ ನೀರು ಜಿನುಗುವುದನ್ನು ನಾವು ಇಲ್ಲಿ ನೋಡಬಹುದು. ರಾಮನಾಥಪುರ ಹಾಸನ ಜಿಲ್ಲೆಯ ಅರಕಲಗೂಡು ತಾಲೂಕಿನ ಪ್ರಮುಖ ಪುಣ್ಯಕ್ಷೇತ್ರವೇ ರಾಮನಾಥಪುರ. ದಕ್ಷಿಣ ಗಂಗೆ ಎಂದು ಪ್ರಸಿದ್ಧಿ ಪಡೆದ ಕಾವೇರಿ ನದಿ ರಾಮನಾಥಪುರದಲ್ಲಿ ಪ್ರವಹಿಸುತ್ತಾಳೆ. ಈ ಸ್ಥಳ 4 ಯುಗಗಳಿಂದಲೂ ಅಸ್ತಿತ್ವದಲ್ಲಿದೆ. ಈ ಸ್ಥಳವನ್ನು ಕೃತಯುಗದಲ್ಲಿ ಸಂವರ್ತನಾಪುರಿ, ತ್ರೇತಾಯುಗದಲ್ಲಿ ವಾಸವಾಪುರಿ, ದ್ವಾಪರಾಯುಗದಲ್ಲಿ ವಹ್ನಿಕಾಪುರಿ ಹಾಗೂ ಕಲಿಯುಗದಲ್ಲಿ ರಾಮನಾಥಪುರ, ದಕ್ಷಿಣ ಕಾಶಿ, ಭಾಸ್ಕರ ಕ್ಷೇತ್ರವೆಂದು ಕರೆಯಲಾಗುತ್ತದೆ. ತ್ರೇತಾಯುಗದಲ್ಲಿ ರಾವಣನನ್ನು ಸಂಹಾರ ಮಾಡಿದ ನಂತರ ಪ್ರಭು ಶ್ರೀರಾಮಚಂದ್ರರು ಅಯೋಧ್ಯ ನಗರಿಗೆ ಮರಳುತ್ತಾರೆ. ಬ್ರಾಹ್ಮಣನಾದ ರಾವಣನನ್ನು ಸಂಹರಿಸಿದ್ದ ಕಾರಣದಿಂದ ಬಂದೊದಗಿದ್ದಂತಹ ಬ್ರಹ್ಮಹತ್ಯಾ ದೋಷ ಪರಿಹಾರ ಮಾಡಿಕೊಳ್ಳಲು ಪ್ರಭು ಶ್ರೀರಾಮಚಂದ್ರರು ತೀರ್ಮಾನಿಸುತ್ತಾರೆ. ಕುಲಗುರುಗಳಾದ ವಶಿಷ್ಠರ ಒತ್ತಾಸೆಯ ಮೇರೆಗೆ ಪುಷ್ಪಕ ವಿಮಾನದಲ್ಲಿ ಪರಿವಾರ ಸಮೇತ ವಾಸವಾಪುರಿ ಎಂದು ಕರೆಸಿಕೊಳ್ಳುತ್ತಿದ್ದ ಈಗಿನ ರಾಮನಾಥಪುರಕ್ಕೆ ಪ್ರಭು ಶ್ರೀರಾಮಚಂದ್ರರು ಆಗಮಿಸುತ್ತಾರೆ. ಇಲ್ಲಿಯೇ ಅಗಸ್ತ್ಯ ಋಷಿಗಳ ಮಾರ್ಗದರ್ಶನದಲ್ಲಿ ವೈನಿ ಪುಷ್ಕರಣಿಯ ಸಮೀಪ ಉದ್ಭವಿಸಿದ್ದ ಶಿವಲಿಂಗವನ್ನು ಪೂಜಿಸಿ ತಮ್ಮ ದೋಷವನ್ನು ಪರಿಹರಿಸಿಕೊಳ್ಳುತ್ತಾರೆ. ಪ್ರಭು ಶ್ರೀರಾಮಚಂದ್ರರಿಂದಾಗಿಯೇ ಈ ಗ್ರಾಮ ರಾಮನಾಥಪುರ ಎಂಬ ಹೆಸರನ್ನು ಪಡೆದುಕೊಳ್ಳುತ್ತದೆ. ಪ್ರಭು ಶ್ರೀರಾಮಚಂದ್ರರು ಪೂಜಿಸಿದ ಶಿವಲಿಂಗವನ್ನೇ ರಾಮೇಶ್ವರ ಎಂದು ಕರೆಯಲಾಗುತ್ತದೆ. ಕಾವೇರಿ ನದಿಯಲ್ಲಿ ಸ್ನಾನವನ್ನು ಮಾಡಿ ರಾಮೇಶ್ವರರ ದರ್ಶನವನ್ನು ಪಡೆದರೆ ಎಲ್ಲ ಪಾಪಗಳು ಪರಿಹಾರವಾಗುತ್ತವೆ ಎನ್ನುವಂತಹ ವಾಡಿಕೆ ಇದೆ. ಮೇಲುಕೋಟೆಯ ಧನುಷ್ಕೋಟಿ ಪುಷ್ಕರಣಿ. ಮಂಡ್ಯ ಜಿಲ್ಲೆಯ ಪಾಂಡವಪುರ ತಾಲೂಕಿನ ಮೇಲುಕೋಟೆ ಒಂದು ಪ್ರಮುಖವಾದ ಶ್ರೀವೈಷ್ಣವ ಕ್ಷೇತ್ರ. ಈ ಮೇಲುಕೋಟೆಯೂ ಸಹ ಪ್ರಭು ಶ್ರೀರಾಮಚಂದ್ರರ ಪಾದಸ್ಪರ್ಶದಿಂದ ಪರಮಪಾವನವಾಗಿದೆ. ತ್ರೇತಾಯುಗದಲ್ಲಿ ಸೀತಾಮಾತೆ ಹಾಗೂ ಲಕ್ಷ್ಮಣರೊಂದಿಗೆ ಪ್ರಭು ಶ್ರೀರಾಮಚಂದ್ರರು 14 ವರ್ಷ ವನವಾಸವನ್ನು ಕೈಗೊಂಡು ಕರ್ನಾಟಕ ಸೇರಿದಂತೆ ಭರತಖಂಡದ ಹಲವು ಅರಣ್ಯಗಳಲ್ಲಿ ಸಂಚಾರವನ್ನು ಮಾಡಿದ್ದರು. ಆ ಸಮಯದಲ್ಲಿ ಸಕ್ಕರೆನಾಡು ಮಂಡ್ಯ ಜಿಲ್ಲೆಯ ಮೇಲುಕೋಟೆಗೂ ಸಹ ಆಗಮಿಸಿದ್ದರು. ದಟ್ಟ ಅರಣ್ಯದ ಪ್ರದೇಶವಾಗಿದ್ದ ಮೇಲುಕೋಟೆ ಮಾರ್ಗವಾಗಿ ಅವರು ಸಂಚರಿಸುವಾಗ ಸೀತಾ, ರಾಮ, ಲಕ್ಷ್ಮಣರು ವಿಶ್ರಾಂತಿಗೆಂದು ಎತ್ತರವಾದ ಬಂಡೆಯ ಮೇಲೆ ಕುಳಿತುಕೊಳ್ಳುತ್ತಾರೆ. ಆ ವೇಳೆಗೆ ಸೀತಾಮಾತೆಗೆ ಬಾಯಾರಿಕೆ ಉಂಟಾಗುತ್ತದೆ. ಈ ಸ್ಥಳದಲ್ಲಿ ಯಾವುದೇ ಜಲದ ಮೂಲ ಇಲ್ಲದ ಕಾರಣ ಶ್ರೀರಾಮಚಂದ್ರರು ಭೂಮಿಗೆ ಬಾಣವನ್ನು ಬಿಟ್ಟು ಭೂಮಿಯಿಂದ ನೀರನ್ನು ಉಕ್ಕಿಸುತ್ತಾರೆ. ಆ ನೀರನ್ನು ಕುಡಿದು ಸೀತಾದೇವಿ ತಮ್ಮ ಬಾಯಾರಿಕೆಯನ್ನು ನೀಗಿಸಿಕೊಳ್ಳುತ್ತಾರೆ. ಪ್ರಭು ಶ್ರೀರಾಮಚಂದ್ರರ ಧನಸ್ಸಿನಿಂದ ಬಂಡೆಗೆ ಬಾಣವನ್ನು ಬಿಟ್ಟು ನೀರನ್ನು ಸೃಷ್ಟಿ ಮಾಡಿದ್ದರಿಂದ ಈ ಕೊಳಕ್ಕೆ ಧನುಷ್ಕೋಟಿ ಎಂಬ ಹೆಸರು ಬಂದಿದೆ. ಧನುಷ್ಕೋಟಿ ಹಲವು ವಿಸ್ಮಯಗಳ ಆಗರ.
ಯಾವುದೇ ಜಲಮೂಲ ಇಲ್ಲದಿದ್ದರೂ ಧನುಷ್ಕೋಟಿ ಕೊಳದಲ್ಲಿ ಸದಾಕಾಲ ನೀರಿರುತ್ತದೆ. ಎಷ್ಟೇ ಮಳೆ ಬಂದರೂ ಇಲ್ಲಿನ ನೀರಿನ ಪ್ರಮಾಣ ಹೆಚ್ಚಾಗುವುದಿಲ್ಲ. ಅಷ್ಟೇ ಅಲ್ಲದೆ ಅದೆಂತಹ ಬೇಸಿಗೆ ಕಾಲದಲ್ಲಿಯೂ ಸ್ವಲ್ಪವೂ ಸಹ ನೀರು ಕಡಿಮೆಯಾಗುವುದಿಲ್ಲ. ಅಂದರೆ ಧನುಷ್ಕೋಟಿಯಲ್ಲಿ ನಿಂತ ನೀರು ಹೆಚ್ಚು ಆಗುವುದಿಲ್ಲ, ಕಡಿಮೆಯೂ ಆಗುವುದಿಲ್ಲ. ವಿಜ್ಞಾನ ಲೋಕಕ್ಕೆ ಇದೊಂದು ಅಚ್ಚರಿಯ ವಿಷಯವಾಗಿದೆ. ಇಂತಹ ವಿಸ್ಮಯ ಕಂಡ ಜನರು ಸಹ ಆಶ್ಚರ್ಯಚಕಿತಗೊಳ್ಳುತ್ತಾರೆ. ಮೇಲುಕೋಟೆಗೆ ಬಂದವರು ಧನುಷ್ಕೋಟಿಗೂ ಸಹ ಬಂದು ಇಲ್ಲಿನ ನೀರಿನಲ್ಲಿ ಪ್ರೋಕ್ಷಣೆಯನ್ನು ಮಾಡಿಕೊಂಡು ಶ್ರೀರಾಮಚಂದ್ರರನ್ನು ನೆನೆಯುತ್ತಾರೆ. ಅಂಬುತೀರ್ಥ. ಶರಾವತಿ ನದಿಯ ಉಗಮ ಸ್ಥಾನವೇ ಅಂಬುತೀರ್ಥ. ಈ ಸ್ಥಳ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿಯಿಂದ ಕೇವಲ 16 ಕಿಲೋಮೀಟರ್ ದೂರದಲ್ಲಿದೆ. ವನವಾಸದ ಸಂದರ್ಭದಲ್ಲಿ ರಾಮ, ಲಕ್ಷ್ಮಣ, ಸೀತೆಯರು ತೀರ್ಥಹಳ್ಳಿಯ ಸುತ್ತಮುತ್ತ ವಾಸವಿದ್ದರಂತೆ. ಆ ಸಂದರ್ಭದಲ್ಲಿ ತಮ್ಮ ದಿನನಿತ್ಯದ ಪೂಜಾ ಕಾರ್ಯಗಳಿಗೆ ನೀರು ದೊರೆಯದಿದ್ದಾಗ ಪ್ರಭು ಶ್ರೀರಾಮಚಂದ್ರರೇ ತಮ್ಮ ಬಾಣದಿಂದ ನೆಲಕ್ಕೆ ಹೊಡೆದು ನೀರನ್ನು ಉದ್ಭವವಾಗುವಂತೆ ಮಾಡಿದ್ದರಂತೆ. ಪ್ರಭು ಶ್ರೀರಾಮಚಂದ್ರರ ಬಾಣದಿಂದ ತೀರ್ಥೋದ್ಭವವಾಗಿ ಅದುವೇ ನದಿಯಾಗಿ ಹರಿಯತೊಡಗಿತಂತೆ. ಅಂಬು ಎಂದರೆ ಬಾಣ. ಬಾಣದಿಂದ ನೀರು ಉದ್ಭವವಾದ ಕಾರಣ ಈ ಪ್ರದೇಶ ಅಂಬುತೀರ್ಥ ಎಂಬ ಹೆಸರನ್ನು ಪಡೆದುಕೊಂಡಿದೆ. ಪ್ರಭು ಶ್ರೀರಾಮಚಂದ್ರರ ಶರದಿಂದ ಅಂದರೆ ಬಾಣದಿಂದ ಹುಟ್ಟಿ ನದಿಯಾಗಿ ಪ್ರವಹಿಸುವುದರಿಂದ ಆ ನದಿಯು ಶರಾವತಿ ಎಂದು ಹೆಸರನ್ನು ಪಡೆದುಕೊಂಡಿದೆ. ಮೃಗವಧೆ. ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿಯಿಂದ ಕೇವಲ 27 ಕಿಲೋಮೀಟರ್ ದೂರದಲ್ಲಿ ಬ್ರಾಹ್ಮೀ ನದಿಯ ತಟದಲ್ಲಿ ಮೃಗವಧೆ ಎಂಬ ಸ್ಥಳವಿದೆ. ಇಲ್ಲಿರುವ ಶ್ರೀ ಮಲ್ಲಿಕಾರ್ಜುನ ಶಿವಲಿಂಗವನ್ನು ಪ್ರಭು ಶ್ರೀರಾಮಚಂದ್ರರೇ ಪ್ರತಿಷ್ಠಾಪಿಸಿದರು ಎಂಬ ಪ್ರತೀತಿ ಇದೆ. ಶ್ರೀರಾಮಚಂದ್ರ, ಲಕ್ಷ್ಮಣ, ಸೀತೆಯರು ವನವಾಸದ ಸಂದರ್ಭದಲ್ಲಿ ಮಹಾರಾಷ್ಟ್ರದ ಪಂಚವಟಿ ಎಂಬ ಅರಣ್ಯದಲ್ಲಿ ವಾಸವಿರುವಾಗ ಮಾರೀಚ ಎಂಬ ರಾಕ್ಷಸ ರಾವಣನ ಆಣತಿಯ ಮೇರೆಗೆ ಬಂಗಾರದ ವರ್ಣದ ಜಿಂಕೆಯ ರೂಪವನ್ನು ತಾಳಿ ಸೀತೆಯ ಕುಟೀರದ ಮುಂದೆ ಹಾದು ಹೋಗುತ್ತಾನೆ. ಮಾಯಾ ಜಿಂಕೆಯ ಮೋಹಕ್ಕೆ ಸಿಲುಕಿದ ಸೀತೆ ಅದನ್ನು ಹಿಡಿದುಕೊಂಡು ಬರುವಂತೆ ಪ್ರಭು ಶ್ರೀರಾಮಚಂದ್ರರನ್ನು ಒತ್ತಾಯಿಸುತ್ತಾಳೆ. ಸೀತೆಯ ಒತ್ತಾಯದ ಮೇರೆಗೆ ಬಂಗಾರದ ಜಿಂಕೆಯ ಬೆನ್ನತ್ತಿದ ಪ್ರಭು ಶ್ರೀರಾಮಚಂದ್ರರಿಗೆ ಸ್ವಲ್ಪ ಹೊತ್ತಿನಲ್ಲಿಯೇ ಅಸುರನ ಹುನ್ನಾರ ಅರ್ಥವಾಗಿ ಬಿಡುತ್ತದೆ. ತಕ್ಷಣವೇ ಆ ಜಿಂಕೆಗೆ ಬಾಣವನ್ನು ಬಿಟ್ಟು ಅವರು ಕೊಂದು ಬಿಡುತ್ತಾರೆ. ಜಿಂಕೆಯ ರೂಪದಲ್ಲಿದ್ದ ಮಾರೀಚನನ್ನು ಪ್ರಭು ಶ್ರೀರಾಮಚಂದ್ರರು ಬಾಣ ಬಿಟ್ಟು ಕೊಂದ ಸ್ಥಳವೇ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿಯ ಬಳಿ ಇರುವ ಮೃಗವಧೆ. ಮಾರೀಚನನ್ನು ಕೊಂದು ಬ್ರಹ್ಮಹತ್ಯಾ ದೋಷಕ್ಕೆ ಒಳಗಾದಂತಹ ಪ್ರಭು ಶ್ರೀರಾಮಚಂದ್ರರು ಆ ಕಳಂಕದಿಂದ ಪಾರಾಗಲು ಮಾರೀಚನ ದೇಹದಲ್ಲಿದ್ದಂತಹ ಬಾಣಲಿಂಗವನ್ನೇ ತೆಗೆದು ಅಲ್ಲಿ ಪ್ರವಹಿಸುತ್ತಿದ್ದಂತಹ ಬ್ರಾಹ್ಮಿ ನದಿಯ ತೀರದ ಮೇಲೆ ಪ್ರತಿಷ್ಠಾಪಿಸಿದರಂತೆ. ಅದೇ ಲಿಂಗ ಮಲ್ಲಿಕಾರ್ಜುನ ಸ್ವಾಮಿ ಎಂದು ಪ್ರಸಿದ್ಧಿಯನ್ನು ಪಡೆದುಕೊಂಡಿದೆ. ಬ್ರಹ್ಮಗಿರಿ ಬೆಟ್ಟ.
ಸೀತಾನ್ವೇಷಣೆಯ ಕಾಲದಲ್ಲಿ ಪ್ರಭು ಶ್ರೀರಾಮಚಂದ್ರ ಲಕ್ಷ್ಮಣರಿಬ್ಬರು ಕೊಡಗಿಗೂ ಸಹ ಆಗಮಿಸಿದ್ದರು. ಆ ಸಮಯದಲ್ಲಿ ಪ್ರಭು ಶ್ರೀರಾಮಚಂದ್ರರಿಗೆ ಬಾಯಾರಿಕೆಯಾಗುತ್ತದೆ. ಪ್ರಭು ಶ್ರೀರಾಮಚಂದ್ರರು ತಮ್ಮ ದಾಹವನ್ನು ನೀಗಿಸಿಕೊಳ್ಳಲು ಲಕ್ಷ್ಮಣನನ್ನು ನೀರು ತರಲು ಕಳುಹಿಸಿಕೊಡುತ್ತಾರೆ. ಎಲ್ಲಿಯೂ ನೀರು ದೊರಕದಿದ್ದಾಗ ಲಕ್ಷ್ಮಣ ತನ್ನೆದುರಿಗಿದ್ದ ಬ್ರಹ್ಮಗಿರಿ ಬೆಟ್ಟಕ್ಕೆ ಬಾಣವನ್ನು ಹೂಡುತ್ತಾನೆ. ತಕ್ಷಣವೇ ಬಂಡೆಗಲ್ಲಿನ ನಡುವೆ ನೀರು ಚಿಮ್ಮಲು ಪ್ರಾರಂಭಿಸುತ್ತದೆ. ಲಕ್ಷ್ಮಣ ಬಾಣವನ್ನು ಬಿಟ್ಟ ಬಂಡೆಯಿಂದ ನದಿಯೊಂದು ಜಲಪಾತವಾಗಿ ಹರಿಯತೊಡಗುತ್ತದೆ. ಈ ಜಲಪಾತಕ್ಕೆ ಇರ್ಪು ಜಲಪಾತ ಎಂದು ಕರೆಯಲಾಗುತ್ತದೆ. ಇರ್ಪು ಜಲಪಾತದ ನೀರು ಮುಂದೆ ನದಿಯಾಗಿ ಹರಿಯುತ್ತದೆ. ಇದೇ ನದಿಯನ್ನು ಲಕ್ಷ್ಮಣ ತೀರ್ಥ ಎಂದು ಕರೆಯಲಾಗುತ್ತದೆ. ಲಕ್ಷ್ಮಣ ತೀರ್ಥ ಕಾವೇರಿ ನದಿಯ ಉಪನದಿಯೂ ಸಹ ಹೌದು. ಈ ನದಿ ಕರ್ನಾಟಕದ ಕೊಡಗಿನ ಬ್ರಹ್ಮಗಿರಿ ಬೆಟ್ಟದಲ್ಲಿ ಹುಟ್ಟಿ ಪೂರ್ವಾಭಿಮುಖವಾಗಿ ಹರಿದು ಕೃಷ್ಣರಾಜ ಸಾಗರದ ಸಮೀಪ ಕಾವೇರಿ ನದಿಯನ್ನು ಸೇರಿಕೊಳ್ಳುತ್ತದೆ. ಇರ್ಪು ಜಲಪಾತಕ್ಕೆ ಹೊಂದಿಕೊಂಡಂತೆ ರಾಮೇಶ್ವರ ಎಂಬ ದೇಗುಲವಿದೆ. ಈ ದೇಗುಲದಲ್ಲಿರುವ ಶಿವಲಿಂಗ ಸಾಕ್ಷಾತ್ ಪ್ರಭು ಶ್ರೀರಾಮಚಂದ್ರರಿಂದ ಪ್ರತಿಷ್ಠಾಪಿಸಲ್ಪಟ್ಟಿದೆ ಎಂಬ ಪ್ರತೀತಿ ಇದೆ. ಚುಂಚನಕಟ್ಟೆ. ಮೈಸೂರು ಜಿಲ್ಲೆಯ ಕೆಆರ್ ನಗರ ತಾಲೂಕಿನಲ್ಲಿ ಇರುವ ಚುಂಚನಕಟ್ಟೆ ಎಂಬ ಗ್ರಾಮದಲ್ಲಿ ಕಾವೇರಿ ನದಿಯ ತೀರದಲ್ಲಿ ಕೋದಂಡರಾಮ ದೇಗುಲವಿದೆ. ತ್ರೇತಾಯುಗದಲ್ಲಿ ವನವಾಸದ ಸಂದರ್ಭದಲ್ಲಿ ರಾಮ ಲಕ್ಷ್ಮಣ ಸೀತೆಯರು ಈ ಸ್ಥಳದಲ್ಲಿ ಕೆಲಕಾಲ ತಂಗಿದ್ದರಂತೆ. ಸ್ಥಳ ಪುರಾಣದ ಪ್ರಕಾರ ಚುಂಚ ಹಾಗೂ ಚುಂಚಿ ಎಂಬ ಇಬ್ಬರು ರಾಕ್ಷಸರು ಈ ಸ್ಥಳದಲ್ಲಿ ಋಷಿಮುನಿಗಳಿಗೆಲ್ಲ ಯಜ್ಞಯಾಗಾದಿಗಳನ್ನು ಮಾಡದಂತೆ ತಡೆಯುತ್ತಿರುತ್ತಾರೆ. ಆಗ ಶ್ರೀರಾಮಚಂದ್ರರು ಜನರ ಸುಭಿಕ್ಷೆಗಾಗಿಯೇ ಚುಂಚ ಚುಂಚಿಯರನ್ನು ಸಂಹರಿಸುತ್ತಾರೆ. ಅದರ ನೆನಪಿಗಾಗಿಯೇ ಈ ಪ್ರದೇಶ ಚುಂಚನಕಟ್ಟೆ ಎಂದು ಕರೆಸಿಕೊಳ್ಳುತ್ತದೆ. ರಾಮ ಲಕ್ಷ್ಮಣ ಸೀತೆಯರು ಚುಂಚನಕಟ್ಟೆಗೆ ಬಂದ ಜ್ಞಾಪಕಾರ್ಥವಾಗಿ ಕೋದಂಡರಾಮಸ್ವಾಮಿ ದೇಗುಲವನ್ನು ಇಲ್ಲಿ ನಿರ್ಮಿಸಲಾಗಿದೆ. ಚುಂಚನಕಟ್ಟೆಯ ಕೋದಂಡರಾಮ ದೇಗುಲದ ಗರ್ಭಗುಡಿಯಲ್ಲಿ ಸೀತಾ ಲಕ್ಷ್ಮಣ ಸಹಿತರಾಗಿ ಕೋದಂಡ ಹಿಡಿದು ನಿಂತಿರುವ ಶ್ರೀರಾಮಚಂದ್ರರ ಸುಂದರ ಮೂರ್ತಿ ಇದೆ. ಎಲ್ಲಿ ರಾಮನೋ ಅಲ್ಲಿ ಹನುಮ ಎನ್ನುವಂತೆ ಪ್ರಭು ಶ್ರೀರಾಮಚಂದ್ರರಿರುವ ಸ್ಥಳದಲ್ಲಿ ಆಂಜನೇಯ ಸ್ವಾಮಿ ಜೊತೆಗಿದ್ದೇ ಇರುತ್ತಾರೆ. ಆದರೆ ಚುಂಚನಕಟ್ಟೆಯ ಕೋದಂಡರಾಮಸ್ವಾಮಿಯ ದೇಗುಲದಲ್ಲಿ ಹನುಮ ದೇವರ ಉಪಸ್ಥಿತಿ ಇಲ್ಲ. ಅಂದರೆ ಈ ಸ್ಥಳಕ್ಕೆ ಬರುವ ಮುನ್ನ ರಾಮ ಸೀತೆಯರಿಗೆ ಆಂಜನೇಯ ಸ್ವಾಮಿಯ ಪರಿಚಯವಿರಲಿಲ್ಲವಂತೆ. ಹಾಗಾಗಿಯೇ ಚುಂಚನಕಟ್ಟೆಯ ಕೋದಂಡರಾಮಸ್ವಾಮಿಯ ಆಲಯದಲ್ಲಿ ಸೀತಾ ರಾಮ ಲಕ್ಷ್ಮಣರು ಮಾತ್ರ ಕಂಡುಬರುತ್ತಾರೆ. ಇಲ್ಲಿ ಸೀತಾಮಾತೆಯು ಪ್ರಭು ಶ್ರೀರಾಮಚಂದ್ರರ ಮೂರ್ತಿಯ ಬಲಭಾಗದಲ್ಲಿದ್ದಾರೆ. ಇದೇ ಈ ದೇಗುಲದ ಮತ್ತೊಂದು ವಿಶೇಷತೆ. ಈ ದೇಗುಲದ ವಿಶೇಷತೆ ಎಂದರೆ ಚುಂಚನಕಟ್ಟೆಯಲ್ಲಿ ಕಾವೇರಿ ನದಿ ಸುಮಾರು 70 ಅಡಿಗಳ ಎತ್ತರದಿಂದ ಬೋರ್ಗರೆಯುತ್ತಾ ಧುಮ್ಮಿಕ್ಕಿ ಮೋಹಕವಾದ ಜಲಪಾತವನ್ನು ಸೃಷ್ಟಿಸುತ್ತದೆ. ಈ ಜಲಪಾತದ ಶಬ್ದ ದೂರ ದೂರದವರೆಗೂ ಕೇಳಿಸುತ್ತದೆ. ಆದರೆ ಕೋದಂಡರಾಮ ದೇಗುಲದೊಳಗಿನ ಗರ್ಭಗುಡಿಯಲ್ಲಿ ಮಾತ್ರ ಜಲಪಾತದ ಬೋರ್ಗರೆತದ ಶಬ್ದ ಒಂದು ಚೂರೂ ಕೇಳಿಸುವುದಿಲ್ಲ. ಇದು ಅಚ್ಚರಿಯಾದರೂ ಸತ್ಯವಾದ ವಿಚಾರವಾಗಿದೆ.
ಆವನಿ. ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನಲ್ಲಿ ಆವನಿ ಎಂಬ ಗ್ರಾಮವಿದೆ. ಈ ಸ್ಥಳ ಹಿಂದೆ ರಾಮಾಯಣ ಕಾಲದಲ್ಲಿ ಆವಂತಿಕಾಪುರ ಎಂದು ಕರೆಸಿಕೊಳ್ಳುತ್ತಿತ್ತು. ಈ ಆವನಿ ಗ್ರಾಮವು ಲವಕುಶರ ಜನ್ಮಸ್ಥಾನವೆಂದು ಉತ್ತರ ರಾಮಾಯಣದ ಪುರಾಣಗಳು ಉಲ್ಲೇಖಿಸುತ್ತವೆ. ಇಲ್ಲಿ ರಾಮಾಯಣ ಕಾಲದಲ್ಲಿ ವಾಲ್ಮೀಕಿ ಮುನಿಗಳ ಆಶ್ರಮವಿದ್ದಿತ್ತು. ಶ್ರೀರಾಮಚಂದ್ರರು ಸೀತಾಮಾತೆಯನ್ನು ವನವಾಸಕ್ಕೆ ಕಳುಹಿಸಿದಾಗ ವಾಲ್ಮೀಕಿ ಮಹರ್ಷಿಗಳ ಆಶ್ರಮದಲ್ಲಿ ಸೀತಾಮಾತೆ ರಕ್ಷಣೆಯನ್ನು ಪಡೆದರಂತೆ. ಇಲ್ಲಿಯೇ ಅವರು ಲವಕುಶರಿಗೆ ಜನ್ಮವನ್ನು ನೀಡುತ್ತಾರೆ. ವಾಲ್ಮೀಕಿ ಮಹರ್ಷಿಗಳ ಆಶ್ರಮ, ಲವಕುಶರು ಜನಿಸಿದಂತಹ ಸ್ಥಳ, ಸೀತಾಮಾತೆ ಪೂಜಿಸುತ್ತಿದ್ದಂತಹ ಪಾರ್ವತಿ ದೇವಸ್ಥಾನಗಳನ್ನು ಇಂದಿಗೂ ಆವನಿಯಲ್ಲಿ ಕಾಣಬಹುದು. ಮುಂದೆ ಶ್ರೀರಾಮಚಂದ್ರರ ಅಶ್ವಮೇಧ ಯಾಗದ ಅಶ್ವವನ್ನು ಲವಕುಶರು ಆವನಿಯಲ್ಲಿಯೇ ಕಟ್ಟಿ ಹಾಕುತ್ತಾರೆ. ಆ ಕುದುರೆಯನ್ನು ಬಿಡಿಸಿಕೊಂಡು ಹೋಗಲು ಬಂದಂತಹ ಲಕ್ಷ್ಮಣ, ಭರತ, ಶತ್ರುಘ್ನರನ್ನೆಲ್ಲ ಲವಕುಶರು ಸೋಲಿಸುತ್ತಾರೆ. ನಂತರ ಕುದುರೆಯನ್ನು ಬಿಡಿಸಿಕೊಂಡು ಹೋಗಲು ಸಾಕ್ಷಾತ್ ಶ್ರೀರಾಮಚಂದ್ರರೇ ಆವನಿ ಗ್ರಾಮಕ್ಕೆ ಆಗಮಿಸುತ್ತಾರೆ. ಶ್ರೀರಾಮಚಂದ್ರರೊಂದಿಗೆ ಯುದ್ಧವನ್ನು ಮಾಡಲು ಲವಕುಶರು ಸನ್ನದ್ಧರಾದಾಗ ವಾಲ್ಮೀಕಿ ಮಹರ್ಷಿಗಳು ಅವರ ಜನ್ಮ ವೃತ್ತಾಂತವನ್ನೆಲ್ಲ ತಿಳಿಸಿಕೊಟ್ಟು ಯುದ್ಧ ಮಾಡದಂತೆ ತಡೆಯುತ್ತಾರೆ. ಶ್ರೀರಾಮಚಂದ್ರರು ಅಶ್ವಮೇಧ ಯಾಗದ ಕುದುರೆಯನ್ನು ಬಿಡಿಸಿಕೊಂಡು ಹೋಗಲು ಬಂದಂತಹ ಸಂದರ್ಭದಲ್ಲಿ ಶ್ರೀರಾಮ, ಲಕ್ಷ್ಮಣ, ಭರತ ಮತ್ತು ಶತ್ರುಘ್ನರು ಶಿವಲಿಂಗಗಳನ್ನು ಪ್ರತಿಷ್ಠಾಪನೆ ಮಾಡುತ್ತಾರೆ. ಆ ಲಿಂಗಗಳನ್ನು ರಾಮಲಿಂಗೇಶ್ವರ, ಭರತಲಿಂಗೇಶ್ವರ, ಲಕ್ಷ್ಮಣಲಿಂಗೇಶ್ವರ, ಶತ್ರುಘ್ನಲಿಂಗೇಶ್ವರ ಎಂದು ಕರೆಯಲಾಗುತ್ತದೆ. ಈ ಎಲ್ಲ ನಾಲ್ಕು ಲಿಂಗಗಳನ್ನು ಆವನಿಯ ರಾಮಲಿಂಗೇಶ್ವರ ದೇಗುಲ ಸಂಕೀರ್ಣದಲ್ಲಿ ನಾವು ಕಾಣಬಹುದು. ಆವನಿಯಲ್ಲಿ ಸೀತಾಮಾತೆ ಬಟ್ಟೆ ಒಗೆಯುತ್ತಿದ್ದಂತಹ ಕೊಳ, ರಾಮ ಮತ್ತು ಲವಕುಶರ ಮಧ್ಯೆ ಯುದ್ಧ ನಡೆಯುತ್ತಿದ್ದಂತಹ ಸ್ಥಳ, ಲವಕುಶರು ಶ್ರೀರಾಮಚಂದ್ರರ ಅಶ್ವಮೇಧ ಕುದುರೆಯನ್ನು ಕಟ್ಟಿ ಹಾಕಿದ್ದಂತಹ ಸ್ಥಳಗಳನ್ನು ನಾವು ಕಾಣಬಹುದು. ಸೀತೆ ಲವಕುಶರಿಗೆ ಜನ್ಮವನ್ನು ನೀಡಿದಂತಹ ಮಹಿಮಾನ್ವಿತ ಸ್ಥಳವಿದಾದ್ದರಿಂದ ಆವನಿಯಲ್ಲಿರುವಂತಹ ಪಾರ್ವತಿ ದೇಗುಲಕ್ಕೆ ತೆರಳಿ ಪೂಜೆಯನ್ನು ಸಲ್ಲಿಸಿದರೆ ಮಕ್ಕಳಿಲ್ಲದವರಿಗೆ ಮಕ್ಕಳ ಭಾಗ್ಯ ಪ್ರಾಪ್ತಿಯಾಗುತ್ತದೆ. ಮುತ್ತತ್ತಿ ಮುತ್ತುರಾಯಸ್ವಾಮಿ ದೇವಸ್ಥಾನ. ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಹಲಗೂರು ಹೋಬಳಿಯಲ್ಲಿ ಕಾವೇರಿ ನದಿಯ ತೀರದಲ್ಲಿರುವಂತಹ ಪ್ರಸಿದ್ಧ ಪುಣ್ಯಸ್ಥಳವೇ ಮುತ್ತತ್ತಿ. ಇಲ್ಲಿರುವ ಪ್ರಸಿದ್ಧ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಮುತ್ತುರಾಯಸ್ವಾಮಿ ದೇವಸ್ಥಾನ ಎಂದು ಸಹ ಕರೆಯಲಾಗುತ್ತದೆ. ಈ ಮೂರ್ತಿಯನ್ನು ಉದ್ಭವ ಮೂರ್ತಿ ಎನ್ನಲಾಗುತ್ತದೆ. ಪ್ರಾಚೀನ ಪೌರಾಣಿಕ ಪರಂಪರೆಯುಳ್ಳಂತಹ ಮುತ್ತತ್ತಿಗೆ ರಾಮ, ಲಕ್ಷ್ಮಣ, ಸೀತೆ ಮತ್ತು ಆಂಜನೇಯ ಸ್ವಾಮಿಯರು ಅಯೋಧ್ಯೆಗೆ ಹಿಂದಿರುಗುವ ಮಾರ್ಗದಲ್ಲಿ ಬಂದು ತಂಗಿದ್ದರಂತೆ. ಆ ಸಮಯದಲ್ಲಿ ಸೀತಾದೇವಿ ಕಾವೇರಿ ನೀರಿನಲ್ಲಿ ಸ್ನಾನವನ್ನು ಮಾಡುತ್ತಿರುವಾಗ ಸೀತೆಯ ಮುತ್ತಿನ ಮೂಗುತಿ ನೀರಿನಲ್ಲಿ ಬಿದ್ದು ಬಿಡುತ್ತದೆ. ಆಗ ಆಂಜನೇಯ ಸ್ವಾಮಿಯು ತಮ್ಮ ಬಾಲವನ್ನು ಬೆಳೆಸಿ ನೀರಿನಲ್ಲಿ ಇಳಿಬಿಟ್ಟು ಸೀತಾದೇವಿಯ ಮೂಗುತಿಯನ್ನು ಕಾವೇರಿ ನೀರಿನಿಂದ ಮೇಲೆತ್ತಿಕೊಟ್ಟಿದ್ದರಂತೆ.
ಆಂಜನೇಯ ಸ್ವಾಮಿಯು ಸೀತೆಯ ಮೂಗುತಿಯನ್ನು ಹಿಂದಿರುಗಿ ಕೊಟ್ಟ ಸ್ಥಳವಿದಾದ್ದರಿಂದ ಈ ಸ್ಥಳಕ್ಕೆ ಮುತ್ತತ್ತಿ ಎಂಬ ಹೆಸರು ಬಂದಿದೆ. ಕ್ಷೇತ್ರ ದೇವರಾದ ಆಂಜನೇಯ ಸ್ವಾಮಿಗೆ ಮುತ್ತುರಾಯ ಎಂಬ ಹೆಸರು ಬಂದಿದೆ. ರಾಮದೇವರ ಬೆಟ್ಟ ಬೆಂಗಳೂರಿನಿಂದ 50 ಕಿಲೋಮೀಟರ್ ಹಾಗೂ ರೇಷ್ಮೆನಾಡು ರಾಮನಗರದಿಂದ ಕೇವಲ 7 ಕಿಲೋಮೀಟರ್ ದೂರದಲ್ಲಿದೆ ರಾಮದೇವರ ಬೆಟ್ಟ. ಹೆಸರೇ ಸೂಚಿಸುವಂತೆ ಬೆಟ್ಟ ವನವಾಸದ ಸಂದರ್ಭದಲ್ಲಿ ರಾಮ ಲಕ್ಷ್ಮಣ ಸೀತೆಯರ ತಂಗುದಾಣವಾಗಿತ್ತು. ಆ ಸಂದರ್ಭದಲ್ಲಿ ಕಾಕಾಸುರ ಎಂಬ ಅಸುರ ಸೀತಾದೇವಿಯನ್ನು ಕೆಣಕಿದ್ದನಂತೆ. ಕೋಪಗೊಂಡ ಪ್ರಭು ಶ್ರೀರಾಮಚಂದ್ರರು ದರ್ಬೆಯನ್ನು ಮಂತ್ರಿಸಿ ಕಾಕಾಸುರನ ಮೇಲೆ ಪ್ರಯೋಗಿಸಿ ಆತನ ಒಂದು ಕಣ್ಣನ್ನೇ ಕಿತ್ತು ಬಿಡುತ್ತಾರೆ. ಈ ಘಟನೆಯ ನಂತರ ರಾಮದೇವರ ಬೆಟ್ಟದ ಸುತ್ತಲೂ ಕಾಗೆಗಳ ಹಾರಾಟವೇ ಇಲ್ಲದಾಗಿದೆ. ರಾಮದೇವರ ಬೆಟ್ಟದ ಮೇಲೆ ಪಟ್ಟಾಭಿರಾಮರ ದೇಗುಲವಿದೆ. ಶ್ರೀರಾಮಚಂದ್ರರು ಕುಳಿತಿರುವ ಭಂಗಿಯಲ್ಲಿದ್ದರೆ ರಾಮರ ತೊಡೆಯ ಮೇಲೆ ಕುಳಿತ ಸೀತಾದೇವಿ, ಬಲಭಾಗದಲ್ಲಿ ನಿಂತ ಲಕ್ಷ್ಮಣ ಹಾಗೂ ಶ್ರೀರಾಮಚಂದ್ರರ ಪಾದದ ಬಳಿ ಆಂಜನೇಯ ಸ್ವಾಮಿ ಕುಳಿತಿರುವಂತೆ ಇರುವ ಅಪೂರ್ವವಾದ ವಿಗ್ರಹ ಈ ದೇಗುಲದಲ್ಲಿದೆ. ಈ ವಿಗ್ರಹವು ಸುಗ್ರೀವನಿಂದ ಪ್ರತಿಷ್ಠಾಪಿತಗೊಂಡಿದೆ ಎಂಬ ಐತಿಹ್ಯವಿದೆ. ಇದೇ ದೇಗುಲದ ಸಮೀಪ ಎಂದೂ ಬತ್ತದ ಕೊಳವೊಂದಿದೆ. ಸೀತಾದೇವಿಯ ಬಾಯಾರಿಕೆಯನ್ನು ತಣಿಸಲು ಪ್ರಭು ಶ್ರೀರಾಮಚಂದ್ರರು ಬಾಣವನ್ನು ಪ್ರಯೋಗ ಮಾಡಿ ಪಾತಾಳ ಗಂಗೆಯನ್ನು ಹೊರತಂದಿದ್ದರೆಂದು ಕೊಳದ ಬಗೆಗಿರುವಂತಹ ನಂಬಿಕೆ. ಪ್ರಭು ಶ್ರೀರಾಮಚಂದ್ರರ ಪಾದ ಸ್ಪರ್ಶದಿಂದ ಪುನೀತವಾದಂತಹ ನಮ್ಮ ಕರ್ನಾಟಕದ ಇನ್ನಿತರ ಪ್ರಮುಖ ಸ್ಥಳಗಳು: ಕಲಬುರಗಿ ಜಿಲ್ಲೆಯ ನರೋಣ ಎಂಬಲ್ಲಿರುವ ಕ್ಷೇಮಲಿಂಗೇಶ್ವರ ದೇವಸ್ಥಾನ, ಮಂಗಳೂರಿನ ಕದ್ರಿ ಮಂಜುನಾಥ ದೇಗುಲದ ಸಮೀಪವಿರುವ ಸೀತಾಬಾವಿ, ಚಿತ್ರದುರ್ಗ ಜಿಲ್ಲೆಯ ಹೊಸದುರ್ಗದಿಂದ 25 ಕಿಲೋಮೀಟರ್ ದೂರದಲ್ಲಿರುವ ರಾಮಗಿರಿ ಎಂಬ ಬೆಟ್ಟದ ಮೇಲಿರುವ ಕರಿಸಿದ್ದೇಶ್ವರ ದೇವಸ್ಥಾನ, ಚಿತ್ರದುರ್ಗ ಜಿಲ್ಲೆಯ ಹೊಸದುರ್ಗದಿಂದ 11 ಕಿಲೋಮೀಟರ್ ದೂರದಲ್ಲಿರುವ ಹಾಲುರಾಮೇಶ್ವರ ದೇವಸ್ಥಾನ, ಶಿವಮೊಗ್ಗ ಜಿಲ್ಲೆಯ ಹೊಸನಗರ ಬಳಿ ಇರುವ ಕಾರಣಗಿರಿ ಸಿದ್ಧಿವಿನಾಯಕ ದೇವಸ್ಥಾನ, ಬೀದರ್ ಜಿಲ್ಲೆಯ ಬಾಲ್ಕಿ ತಾಲೂಕಿನ ಚಳಕಾಪುರ ಎಂಬಲ್ಲಿರುವ ಆಂಜನೇಯ ಸ್ವಾಮಿ ದೇವಸ್ಥಾನ, ಚಿಕ್ಕಮಗಳೂರು ನಗರದಿಂದ 2 ಕಿಲೋಮೀಟರ್ ದೂರದಲ್ಲಿರುವ ಹಿರೇಮಗಳೂರಿನ ಕೋದಂಡರಾಮ ದೇವಸ್ಥಾನ, ಕೊಡಗು ಜಿಲ್ಲೆಯ ಕುಶಾಲನಗರ ಸಮೀಪ ಕಾವೇರಿ ನದಿಯ ತೀರದಲ್ಲಿರುವ ಕಣಿವೆ ರಾಮಲಿಂಗೇಶ್ವರ ದೇವಸ್ಥಾನ, ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರದ ಬಳಿ ಇರುವ ಇಡಗುಂಜಿ ರಾಮಲಿಂಗ ದೇವಸ್ಥಾನ. ಆತ್ಮೀಯರೇ, ರಾಮಾಯಣ ಕಾಲದ ಕುರುಹುಗಳನ್ನೆಲ್ಲ ನಮಗೆ ತಿಳಿಸಿಕೊಡುವಂತಹ ಕರ್ನಾಟಕದ ವಿಶೇಷ ಸ್ಥಳಗಳ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.